ಮೋದಿಯವರು ಏನ್ ಕೊಟ್ಟಿದ್ದಾರೆ ಹೇಳಿ ಫಸ್ಟ್. Let us speak.
ನಮಸ್ಕಾರ ಸ್ನೇಹಿತರೆ, Easy to Connect ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವ್ರು ಗೊತ್ತಿರಬೇಕು, ಇವರು ಮಧು ಬಂಗಾರಪ್ಪ ಅಂತ. ಇವರು ಶಿಕ್ಷಣ ಸಚಿವರು. ಈಗ ಇವರು ಮೀಡಿಯಾ ಮುಂದೆ ಒಂದು ಕ್ವಶನ್ ಕೇಳಿದ್ರು, ಮೋದಿ ಅವರು ಏನ್ ಕೊಟ್ಟಿದ್ದಾರೆ ಅಂತ. ಸೊ ಅದು ಬಿಡಿ, ಅದನ್ನ ಜನಗಳ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ ಏನ್ ಕೊಟ್ಟಿದ್ದಾರೆ ಅಂತ. ಆಮೇಲೆ ಇವರು ತುಂಬಾ ಫೇಮಸ್ ಕಂಟ್ರಿ, ಅದು ಕೆಲಸದ ವಿಷಯದಲ್ಲ, ಇವರು ಚೆಕ್ ಬೌನ್ಸ್ ಆರೋಪವನ್ನು ಹೊತ್ತಿದ್ದಾರೆ. ಆಮೇಲೆ ರೀಸೆಂಟ್ ಆಗಿ ಬೋರ್ಡ್ ಎಕ್ಸಾಮ್ ವಿಷಯವಾಗಿ ಮಕ್ಕಳ ಜೊತೆಗೆ ಚೆಲ್ಲಾಟವನ್ನು ಆಡುತ್ತಿರ್ತಕ್ಕಂಥ ಒಬ್ಬ ಸಚಿವ, ಅದ್ರ ಬಗ್ಗೆ ಕೇರೆ ತಗೊಂತಲ್ಲ. ಯಾಕಪ್ಪ ಅಂತಂದ್ರೆ ಮಕ್ಕಳಿಗೆ ವೋಟಿಂಗ್ ಅಥಾರಿಟಿ ಇರಲ್ವಲ್ಲ, ಸೊ ಹಾಗಾಗಿ ಅದ್ರ ಬಗ್ಗೆ ಯಾವುದೇ ತರ ಕೇರನ್ನ ಇವರು ತಗೊಂತ ಇಲ್ಲ. ಓನ್ಲಿ ಏನಪ್ಪಾ ಅಂದ್ರೆ ಮೀಡಿಯಾ ಮುಂದೆ ಪೋಸ್ಟ್ ಕೊಟ್ಕೊಂಡು ಅವ್ರೇನ್ ಮಾಡಿದರೆ ಇವ್ರೇನ್ ಮಾಡಿದ್ರೆ ಅಂತ ಕ್ವಶನ್ ಮಾಡೋದೊಂದೇ ಇವರ ಕೆಲಸ ಅಂತ ಕಾಣುತ್ತೆ. ಸೊ ಮಧು ಬಂಗಾರಪ್ಪನವರೇ, ಮೊದಲು ಈ ಮಕ್ಕಳು ಏನ್ ಸಫರ್ ಆಗ್ತಿದ್ರಲ್ಲ ಅದನ್ನು ಫಸ್ಟ್ ನೀವು ಸಾಲ್ವ್ ಮಾಡಿ, ನಂತರ ನಿಮ್ಗೆ ಟೈಮ್ ಸಿಕ್ಕಾಗ ಮೀಡಿಯಾ ಮುಂದೆ ಪೋಸ್ಟ್ ಕೊಟ್ಕೊಂಡು ಅವ್ರೇನ್ ಮಾಡಿದರೆ ಇವ್ರೇನ್ ಮಾಡಿದ್ರಿ ಅಂತ ನೀವು ಕೇಳ್ಬೋದು. ಇಲ್ಲದೆ ಇದ್ರೆ ಏನಾಗುತ್ತಪ್ಪ ಅಂದ್ರೆ ನಾಳೆ ಜನಗಳು ನಿಮ್ಮನ್ನು ಕೇಳ್ತಾರೆ, ಈ ಮಧು ಬಂಗಾರಪ್ಪ ಏನ್ ಕೊಟ್ಟಿದ್ದಾರೆ, ಏನ್ ಮಾಡಿದ್ದಾರೆ ಅಂತ. ಅಲ್ಲಿವರೆಗೆ ನೀವು ತಂದ್ಕೋಬೇಡಿ ಅಂತ ನಿಮ್ಮನ್ನ ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಇವತ್ತಿನ ವಿಷಯ. ನಮಸ್ಕಾರ.